ಹಲೋ ಕರ್ನಾಟಕ ಜನರೇ, ನಿಮ್ಮ Crazy chinnaiah ಮಾಡುವ ನಮಸ್ತೆ. ನಿಮಗೋಸ್ಕರ ತಂದಿದ್ದೀನಿ ಮತ್ತೊಂದು ವಿಡಿಯೋ. ಬನ್ನಿ ಒಳಗಡೆ ಹೋಗೋಣ. ಇದು ನಮ್ಮ ಮನೆ, ಗುರು ಭಜನೆ ನಡೀತೈತೆ, ನೋಡೋಣ ಬನ್ನಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲರು ಇವಾಗಲೇ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಈ ಬ್ಲಾಗ್ಸ್ ಸಖತ್ತಾಗಿರುತ್ತೆ, ನೋಡಿ, ನೋಡ್ಬಿಟ್ಟು ಲೈಕ್ ಮಾಡಿ, ಓಕೆನಾ ಫ್ರೆಂಡ್ಸ್? ನೋಡಿ ದೇವ್ರನ್ನ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡೋರೆ. ನಮ್ಮ ಬರೋ ಮುಂಚೆನೇ ಮಾಡಿದರು, ಸಖತ್ತಾಗಿ ಮಾಡಾರಲ್ವ. ಇಲ್ಲಿ ಇವಾಗ ಭಜನೆ ಮಾಡ್ತಾರೆ, ನೋಡೋಣ ಬನ್ನಿ. ನೋಡಿ ಇವರೇ ಸ್ವಾಮಿಗಳು, ಅಂದರೆ ಗುರುಗಳು. ಅಲ್ಲಿ ಕೂತವ್ರೆ ನಮ್ಮಪ್ಪ, ಇವ್ರು ನಮ್ಮಮ್ಮ, ಇವರೇ ನಮ್ಮ ಮಾವ ಗೋಪಾಲ್ ಅಂತ.
ಕರ್ತವ್ಯ.
ಎಲ್ಲರೂ ಗುರುಗಳ ತಗ ಆಶೀರ್ವಾದ ತಗೊಂತವ್ರೆ ನೋಡಿ. ನಾವು ತಗೊಳೋಣ ಬನ್ನಿ ಫ್ರೆಂಡ್ಸ್.
ನಮೋ ಗುರುಭ್ಯಃ ಸರ್ವೋಪಪ್ಲರಹಿತ.
ನೋಡಿ ಅಲ್ಲಿ ಫೋಟೋದಲ್ಲಿ ಅವರೆಲ್ಲ ನಮ್ಮ ತಾತ ಅಜ್ಜಿಯವರು.
ಶ್ರೀಧರ ಸ್ವಾಮಿ ನಿತ್ಯಂ. ವಂದಾರಂ ಜನమందారం. వందేహం తన్నిరంతరం. రామడుగు వంశజం. శుద్ధం శివరామాఖ్య దీక్షిత.
ಹೋಗೋಣ ಬನ್ನಿ, ಇಲ್ಲಿ ಗುರು ಭಜನೆ ನಡೀತೈತಲ್ಲ, ನೋಡೋಣ.
కలశాంబుదే కైవారార్థ అనంత గుణైకదిష్టం రాజాదిరాజ పూర్వం పూజయామి. మురితల జంగమాయ నమః. జామినీనాం పూజయామి. రత్న సంబోర గగనాయ నమః. గగన చంపకనాశనాయ నమః. నాసికాం పూజయామి. పల్లవాదరాయ నమః. అదరం పూజయామి. కార్మికాయ నమః. భూయజ్ఞం పూజయామి.
సేవా చేతమురారమ్మ శ్రీ గురులింగుని సేవా చేతామురారమ్మ. ఆనందమై ఇంట్లో అమృతము సేవించుదాము.
ಇಲ್ಲಿ ನೋಡಿ ಗುರುಗಳಿಗೆ ಮಂಗಳಾರತಿ ಕೊಡ್ತಾವ್ರೆ.
కొద్దిగత అర్జున యుద్ధములకు.
ప్రేమించే వెలిగేటి శ్రీధర స్వామికి, ప్రేమించే శివరామ దీక్షితునకు, కామి తీర్థములిచ్చు గణప బ్రహ్మకు, వేమారు శ్రీ సీతారాములకును.
ನೋಡಿ ಇಲ್ಲಿ ಮಂಗಳಾರತಿ ಎಲ್ಲ ಆಯಿತು, ಪೂಜೆ ಎಲ್ಲ ಆಯಿತು. ಊಟದ ವ್ಯವಸ್ಥೆ, ಪ್ರಸಾದ ನೋಡಿ, ಅನ್ನ, ಇದು ಲೆಮನ್ ರೈಸು, ಚಿತ್ರಾನ್ನ ನೋಡಿ, ಇದು ಶಾವಿಗೆ ಪಾಯಸ, ಇದು ಮಸೊಪ್ಪು ಸಾಂಬಾರು, ಇದು ಆಲೂಗಡ್ಡೆ ಕುರ್ಮ, ಮತ್ತು ಈ ಕಡೆ ಹಪ್ಪಳ, ಬೋಂಡ, ಖಾರದ ಬೂಂದಿ. ನೋಡಿ ಎಲ್ಲರಿಗೂ ಬಡಿಸ್ತಾವ್ರೆ ನಮ್ಮ ಮಾವನು ನನ್ನ ತಮ್ಮ. ಎಲ್ಲರೂ ಊಟ ಮಾಡ್ತಾರೆ ನೋಡಿ ಫ್ರೆಂಡ್ಸ್, ಎಲ್ಲ ನಮ್ಮವರೇ. ನಮ್ಮಮ್ಮ ಕರಿಯಕ್ಕೆ ಹೋಗೈತೆ ಅಂದ ಊರಲ್ಲಿರೋರ್ನೆಲ್ಲರನ್ನು. ಇವ್ರು ಯಾರು ಗೊತ್ತಾ? ನನ್ನ ತಂಗಿ ಇಂದು ಅಂತ. ನೋಡಿ ನಾನು ಹೊಡೆದ್ಬಿಟ್ಟು ಹೋಗ್ತಾವ್ರೆ. ನಮ್ಮ ಅಮ್ಮ ನೋಡಿ ಎಲ್ಲ ರೈಸು, ಬಜ್ಜಿ, ಚಿತ್ರಾನ್ನ ಎಲ್ಲ ತಿಂತವ್ರೆ. ನೈಟಲ್ಲಿ ಭಜನೆ ಮಾಡ್ತಾರಲ್ವ, ಅವ್ರಿಗೆ ಖಾರ ಕಡಲೆ ಪುರಿನೂ ಟೀ ಕಾಫಿ ಎಲ್ಲ ಕೊಡ್ತಾಯಿದ್ವಿ. ಆ ಒಂಟಿ ಏನು ಮಾಡ್ತಾಯಿದ್ದೀವಿ, ನೀನು ಯಾಕೆ ವೀಡಿಯೋ ಮಾಡ್ತಾ ಇರೋದು ಅಂತ ಕೇಳ್ತಾವ್ರೆ.
శరణంటిమయ్యా, శరణంటిమయ్యా త్రిభువన.
ನಮ್ಮಮ್ಮ ಎಲ್ಲರಿಗೂ ಎಲೆ ಅಡಿಕೆ ಕೊಡ್ತೈತೆ, ಯಾಕಂದ್ರೆ ನಿದ್ದೆ ಕಟ್ತಾವ್ರಲ್ವಾ, ಇವಾಗ ಯಾವಾಗಲೂ 1:30, ಅದಕ್ಕೋಸ್ಕರ ಎಲೆ ಅಡಿಕೆ ಎಲ್ಲರಿಗೂ ಕೊಡ್ತೈತೆ. ಈ ಬ್ಲಾಗ್ ಪೂರ್ತಿ ನೋಡಿ ಫ್ರೆಂಡ್ಸ್, ಸಖತ್ತಾಗಿರುತ್ತೆ. ಇಲ್ಲಿ ಲಾಸ್ಟಲ್ಲಿ ಕೂತವ್ರಲ್ಲ ಇವರಿಬ್ಬರು ನಮ್ಮ ಅತ್ತೆಯವರು.
ಮನೆ.
ನೋಡಿ, ನಮ್ಮ ಅತ್ತೆ ಫುಲ್ ಇನ್ವಾಲ್ವ್ ಆಗ್ಬಿಟ್ಟವ್ರೆ. ಫುಲ್ ಜೋರಾಗಿ ಎನರ್ಜಿಯಲ್ಲಿ ಭಜನೆ ಮಾಡ್ತಿರೋದು ನೋಡಿ, ಫುಲ್ ಇನ್ವಾಲ್ವ್ ಆಗ್ಬಿಟ್ಟವ್ರೆ.
జై శ్రీరమణ గోవింద, గోవింద, బాల సేవకు.
సక్కనయ్యా నారసింహ ఎక్కడున్నావో? నీవు లేక దిక్కు లేని దీనుడైనావో.
ದೇವ.